ಕಾಂಗ್ರೆಸ್ನ ಯೋಜನೆಗಳು ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗಿದ್ದು, ಇದೀಗ ಸುಳ್ಳು ಭರವಸೆಯ ಗ್ಯಾರಂಟಿ ಕಾರ್ಡ್ ನೀಡಿ ಜನರ ಮೂಗಿಗೆ ತುಪ್ಪ ಒರೆಸಿ ವಿಧಾನಸಭೆಯಲ್ಲಿ ಗೆದ್ದು ಬಂದಿದ್ದಾರೆ ಎಂದು ಮಾಜಿ ಸಚಿವ ಅಲ್ಕೋಡ್ ಹನುಮಂತಪ್ಪ ಹೇಳಿದರು. ಅವರು ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಸ್ವಾಗತ. ಆದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟ 11,000 ಕೋಟಿ ಅನುದಾನವನ್ನು ಬಳಸಿಕೊಂಡಿದ್ದಾರೆ. ಈ ಹಣವನ್ನು ಈ ಜನಾಂಗಕ್ಕೆ ಬಿಟ್ಟರೆ ಬೇರೆ ಕಾರ್ಯಗಳಿಗೆ ಹಣವನ್ನು ಬಳಸಬಾರದು ಎಂಬ ನಿಯಮವಿದೆ. ಬಳಸಿದರೆ ಕ್ರಿಮಿನಲ್ ದಾಖಲಿಸಬೇಕು ಎಂಬ ನಿಯಮವಿದ್ದು, ಇದನ್ನೆಲ್ಲ ತೂರಿದೆ ಸರ್ಕಾರ ಎಂದು ಹೇಳಿದರು. 5 ಗ್ಯಾರಂಟಿಗಳನ್ನು ಜಾರಿಗೆ ತಂದ ಸರ್ಕಾರ ಇದಕ್ಕೆ ಹಣ ಹೊಂದಿಸುವುದರಲ್ಲಿಯೇ ಕಾಲ ಕಳೆಯುತ್ತಿದೆ. ಸರಕಾರದ ಬೊಕ್ಕಸ ಖಾಲಿಯಾಗಿದೆ. ರಾಜ್ಯ ಅಭಿವೃದ್ಧಿಯಾಗಲು ಸಾಧ್ಯ ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ Veerabhadrappa Halaharvi, MY Mudhol, Gururaj Hunasimarad, Venkanagouda Govindagouda, JDS Gadag ಜಿಲ್ಲಾ ಜೆಡಿಎಸ್ ಅಧ್ಯಕ್ಷೆ ಮಂಜುಳಾ ಮೇಟಿ, ಜೆಡಿಎಸ್ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ Shankranna Balikai, GA Burudi, MS Parvatgowd, Devappa Mallasamudra, Prakash Dodmani, Vinayak Parabad, Zakir Hussain Havaldar, Pakkirappa Tuli ಹಾಗೂ ಅನೇಕ ಕಾರ್ಯಕರ್ತರು ಇದ್ದರು.
ಇಲ್ಲ ಸರ್. ಟೆಕ್ನಿಕಲ್ ಓದಿರ್ತಕ್ಕಂಥವ್ರಿಗೆ ಭತ್ತ ಕೊಡ್ತಾರೆ, ಕೊಟ್ಟಿಲ್ಲ ಸರ್. ಇದು ಈ ಥರದ್ದು ಪ್ರೋಗ್ರಾಮು ಇವರು ಇದಾವೆ ಸರ್. ಇವ್ರು ಹೇಳ್ಯಾರವೆಲ್ಲ ಗ್ಯಾರಂಟಿಗಳು ಸುಳ್ಳಿನ ಗ್ಯಾರಂಟಿಗಳು ಸರ್. ಇವೆಲ್ಲ ಜನರು ಇವೆಲ್ಲ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವ್ರ ಹತ್ರ ದುಡ್ಡೇ ಇಲ್ಲ, ಬಕ್ಕಸಲ ದಿವಾಳಿ ಎದ್ದೋಗಿದೆ ಸರ್. ಸರ್ಕಾರ ಹಾಳಾಗಿ ಹೋಗೋ ಸ್ಥಿತಿಗೆ ಬಂದಿದೆ ಸರ್. ಈ ರೀತಿ ಆಗಬಾರ್ದಂತ ನಾವು ಕೂಡ ಬಯಸ್ತೀವಿ ಸರ್. ಇದು 5 ವರ್ಷ ಚೆನ್ನಾಗಿ ನಡಿಬೇಕು ಅಂತ ಅಂತೀವಿ ಸರ್. ನನಗನ್ನಿಸ್ತದ ಎಲ್ಲಿ ತನಕ ಇರ್ತದೆ ಸರ್ ಅಂದ್ರೆ MP election ಮುಗಿಯೋ ತನಕ ಅಷ್ಟೇ ಈ ಗ್ಯಾರಂಟಿ. MP election ಮುಗಿದ ತಕ್ಷಣನೇ ಇದು ನಾನು ಗ್ಯಾರಂಟಿ ಆಗ್ತದೆ.
ಬರ್ರಿ ಹೇಗೆ?
ಇದು 100%
ಏ ಬಂದ ನಾನು ಬಂದ ಬಂತ ಜಲ್ದಿ ಬರ್ರಿ.
ಇದು ನಾನು ಗ್ಯಾರಂಟಿ ಆಗ್ತದೆ. ಇಂಥ ಗ್ಯಾರಂಟಿಗಳನ್ನ, ಸುಳ್ಳಿನ ಗ್ಯಾರಂಟಿಗಳನ್ನು ಹೇಳೋದು ಸರಿಯಲ್ಲ ಸರ್ಕಾರ.
ಈಗ ಕುಂತ ಬರ್ತಿರಲ್ಲ, ಜಲ್ದಿ ಬರ್ರಿ.
ಈ ಥರದ ಮಾತುಗಳನ್ನು ಜನರಿಗೆ ಹೇಳಬಾರ್ದಾಗ್ತದೆ ಸರ್ಕಾರ ಅಂತಕ್ಕಂಥದ್ದನ್ನು. ನಮ್ಮ ಸಿದ್ದರಾಮಣ್ಣವರಿಂದ ಇಂಥ ಏನು ಭರವಸೆಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಉತ್ತಮ ಆಡಳಿತಗಾರ ಅಂತೇಳಿ ತಿಳ್ಕೊಂಡಿದ್ದೀವಿ ನಾವು. ಅವರು ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ನಮ್ಗೆ ಭಾಳ ಕೆಟ್ಟ ಅನಿಸ್ತದೆ.